ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯ ಇದ್ದರೂ ಇಲ್ಲದಂತಾಗಿದೆ. ಇದರ ಬಗ್ಗೆ ಕಲಕೇರಿ ಡಿಎಸ್ಎಸ್ ಕಲಕೇರಿ ವಲಯ ಶಾಖೆ ಸಂಚಾಲಕರಾದ ಚಂದ್ರಕಾಂತ್ ಬಡಿಗೇರವರು ಬಸ್ ನಿಲ್ದಾಣದ ಬಳಿ ಬಂದು ಅಲ್ಲಿರುವ ಬೋರನ್ನ ಪರಿಶೀಲನೆ ಮಾಡಲಾಗಿ ಆ ಬೋರ್ವೆಲ್ನಲ್ಲಿ ನೀರಿದ್ದಿದ್ದು ಕಂಡುಬಂದಿದೆ. ಬಸ್ ನಿಲ್ದಾಣದೊಳಗಿರುವ ಶೌಚಾಲಯವನ್ನು ಒಂದು ವರ್ಷದಿಂದ ಬಂದ್ ಮಾಡಲಾಗಿದೆ. ಇದರ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದರೆ ನೀರಿನ ತೊಂದರೆ ಬಹಳ ಇದೆ ಅಂತ ಹೇಳ್ತಾರೆ. ಆದರೆ ಬೋರ್ವೆಲ್ನಲ್ಲಿ ನೀರಿದೆ. ಅಧಿಕಾರಿಗಳು ಇದರ ಬಗ್ಗೆ ಪರಿಶೀಲನೆ ಮಾಡಿ ಬೇಗನೆ ಶೌಚಾಲಯವನ್ನು ಪ್ರಾರಂಭ ಮಾಡಬೇಕು ಎಂದು ಹೇಳಿದರು.
ಸಾಹೇಬ್ರ, ನಿಮ್ಮ ಕಲಕೇರಿ ಗ್ರಾಮದ್ದು ಬಸ್ ನಿಲ್ದಾಣದ ಪರಿಸ್ಥಿತಿ ಈಗ ಶೌಚಾಲಯ ಬಂದಾಗಿ ಒಂದು ವರ್ಷಗಳ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಹಾಂ, ಒಂದು ವರ್ಷ ಆಯಿತು. ನೀರಿಲ್ಲ ಅಂತೇಳಿ ಬಂದ್ ಮಾಡಿ ನಿಂತ ಎಲ್ಲ ಅಧಿಕಾರಿಗಳು ತಿಳಿಸ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸ್ರಿ.
ಅಭಿಪ್ರಾಯ ಎಲ್ಲಕ್ಕೇನ್ರಿ, ನೀರಿಲ್ಲ ಅಂದ್ರೆ ಬೋರ್ ಚಾಲು ಮಾಡಿ ನೋಡೀವಿ.
ಹ್ಞೂ
ಎಲ್ಲ ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ ಎಲ್ಲರಿಗೆ ತಿಳಿಸೀವಿ.
ಹ್ಞೂ
ಯಾರೂ ಇದ್ರ ಬಗ್ಗೆ ಕ್ರಮ ತಗೊಲ್ರು. ಇಲ್ಲಿ ಮೂವತ್ತು ಹಳ್ಳಿ ಜನ ಬರ್ತದ.
ಹ್ಞೂ
ಹೆಣ್ಣು ಮಕ್ಳಿಗೆ ಶೌಚಾಲಯ ಭಾಳ ತೊಂದರೆ ಅದ. ಹೆಣ್ಣು ಮಕ್ಕಳು ಇಲ್ಲೆಲ್ಲ ಬ ಎಲ್ಲ ಗಂಡು ಮಕ್ಳು ಇರ್ತಾರ, ಎಲ್ಲ ಮುಜುಗರ ಆಗ್ತದ. ಭಾಳ ತೊಂದರೆ ಒಳಪಟ್ಟಾರ ಹೆಣ್ಮಕ್ಳು ಬಂದವರು. ಕಲ್ಕೇರಿ ಹಿಂಗಾದಪ್ಪ ಅಂತ ಪರಿಸ್ಥಿತಿ, ಕಲ್ಕೇರಿಗೆ ಯಾರೂ ಬರ್ಲಾರ ಪರಿಸ್ಥಿತಿ ಬಂದದ.
ಈಗ ಬೋರ್ನ್ಯಾಗ ನೀರು ಅದಾವ ರೀ?
ನೀರು ಅದಾವ್ರಿ. ಬಂದು ನಾವು ಚೆಕ್ ಮಾಡಿದೆವು. ಚೆಕ್ ಮಾಡಿ ಚಲೋ ಮಾಡಿ ನೋಡೀವಿ.
ಹ್ಞೂ
ಬೋರ್ ನೀರು ಕಂಟಿನ್ಯೂ ಹೋಗಿತೈತಿ.
ಹ್ಞೂ ನಿಮ್ಮ ಹೆಸರು ಹೇಳ್ರಿ.
ಡಿ ಎಸ್ ಎಸ್ ವಲಯ ಶಾಖೆ ಸಂ ಸಂಚಾಲಕರಾದ ಚಂದ್ರು ಬಡ್ಗೇರ್.